ಈ ಹೆಣ್ಣು ಮಕ್ಕಳನ್ನ ಪೂಜೆ ಮಾಡುವಂತ ಭಾವನೆ ಸಮಾಜಕ್ಕೆ ಹೇಳ್ಕೊಟ್ಟಿರುವವರೇ ಬ್ರಾಹ್ಮಣರು. ನಾನು ಸಹಿತ ಈ ಡ್ರೆಸ್ಸಲ್ಲಿ ಹೋದಾಗ ನಾನು ಎಲ್ಲಿ ತನಕ ಹೋಗ್ತೀನಿ ಅಲ್ಲಿ ತನಕ ಪ್ರತಿಯೊಬ್ಬರು ಹೋಗ್ತಾ ಇದ್ದಾರೆ.
ಏನಕ್ಕೆ ಅದಕ್ಕೆ ಡ್ರೆಸ್ ಕೋಡು?
ನಾವು ಓದಿರುವಂಥ ಯಾವುದೇ ಇದರಲ್ಲಿ ಬ್ರಾಹ್ಮಣರು ಬೇರೆ ದೇಶದಿಂದ ಬಂದಿದ್ದಾರೆ ಅಂತ ಇಲ್ವೇ ಇಲ್ಲ. ನೀವು ಇವತ್ತಿಗೂ ಬೇಕಾದ ಯಾವುದಾದ್ರೂ ಓದಿ ಆ ಒಂದು ಊರಿನಲ್ಲಿ ಇಲ್ಲ, ನಾವೆಲ್ಲ ಹಿಂದೂಗಳೇ
ನಾವು ಹಿಂದೂಗಳಲ್ಲ ಅಂತ ಹೇಳ್ತೀರಿ ನೀವು. ಹೆಚ್ಚು ಮಾತಾಡಿದ್ರೆ ಅಥವಾ ಧಾರ್ಷ್ಟ್ಯವಾಗಿ ಜಾಸ್ತಿ ಮಾತಾಡಿದ್ರೆ ಉತ್ತರ ಆಗುತ್ತೆ ಅಂತ ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನೀವೇ ಇವತ್ತೇ ನಿಮ್ಮ ಕರೆ ಮೂಲಕ, ನಿಮ್ದ ಒಂದು ಫೋನ್ ಕರೆ ಮೂಲಕ ನಿಮ್ಮ ಅಷ್ಟಮಠಗಳನ್ನ ಇರ್ಬೋದು ಅಥವಾ ನಿಮ್ಮ ರಾಜ್ಯ ಮಟ್ಟದ ಏನು ವೇದ ಉಪನಿಷತ್ತನ್ನ ಓದ್ಕೊಂಡಿರುವಂತ ಬ್ರಾಹ್ಮಣರು ಇರ್ಬೋದು, ನಾವು ಹಿಂದೂಗಳ ಅಂತ ಕೇಳಿ ಕರೆ ಮಾಡಿ ಕ್ಯಾಮ್ರಾ ಇರುತ್ತೆ. Not only Mayya, Raghavendra Mayya ಒಪ್ಕೊಳ್ಳೋದೆಲ್ಲ camera ಮುಂದೆ ನಿಂತ್ಕೊಂಡು ನಾನು hindu ಅಂತ ಹೇಳಿ ಎಲ್ಲಾ ಬ್ರಾಹ್ಮಣರು ಒಪ್ಕೋತಾರ, ಅದಕ್ಕೊಂದು ಕೊಡಿ. ಆಗ ನಾವು ಖಂಡಿತ ಅದು ಇದುವರೆಗೂ ಒಪ್ಕೊಂಡಿಲ್ಲ, ಇದುವರೆಗೂ ಒಪ್ಕೊಂಡಿಲ್ಲ.
ಇವತ್ತಿನ ಪರಿಸ್ಥಿತಿಯಲ್ಲಿ ಒಪ್ಕೊಳ್ತಾರೆ. ಖಂಡಿತವಾಗ್ಲೂ ಒಪ್ಕೊಳ್ತಾರೆ ಸರ್. ನಾನು ಹಿಂದಿದ್ದು ಮಾತಾಡೋಕ್ಕಾಗಲ್ಲ.
ಇವತ್ತಿನ ವಾತಾವರಣದಲ್ಲಿ ಬ್ರಾಹ್ಮಣರು ಕೂಡ ಗುಟ್ಟು ಗುಟ್ಟಾಗಿ, ಕೆಲವರು ಬಹಿರಂಗವಾಗಿ ಮದ್ಯ ಮಾಂಸವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಪೀಠಾಧಿಪತಿಗಳು ಸಂಬಂಧ ಇಲ್ಲ, ಎರಡು ಬೇಕು.
ಬ್ರಾಹ್ಮಣ್ಯಕ್ಕೂ ಹಿಂದುತ್ವಕ್ಕೂ ಸಂಬಂಧ ಇದೆಯಾ?
ಒಂದು ಬ್ರಾಹ್ಮಣ್ಯ, ಅದು ಬ್ರಾಹ್ಮಣರಿಗೆ ಮಾತ್ರ ಸೀಮಿತ. ಹಿಂದುತ್ವ ಎಲ್ಲರಿಗೂ ಸಂಬಂಧಪಟ್ಟ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadutimes ಡಿಜಿಟಲ್ ಮೀಡಿಯಾ. ಇವತ್ತೊಂದು ಬಹಳ ಮುಖ್ಯವಾದ ಒಂದು ವಿಶೇಷ ಸಂಚಿಕೆಯನ್ನ ತರಲಿಕ್ಕೆ ಅಂತ ಹೇಳಿ ನಾವು ಬಹಳ ಮುತುವರ್ಜಿಯಿಂದ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ವಿಶೇಷ ಏನಪ್ಪಾ ಅಂದ್ರೆ ಬ್ರಾಹ್ಮಣ್ಯ ಮತ್ತು ಸಾಮಾನ್ಯ. ಸೊ ಸಾಮಾನ್ಯರು ಅಂದ್ರೆ ಏನು, ನಾವು ಇವತ್ತು ನಮ್ಮ ಪದಗಳಲ್ಲಿ ಹೆಮ್ಮೆಯಿಂದ ಕರ್ಕೊಳ್ತೀವಿ ದ್ರಾವಿಡರು ಅಂತೇಳಿ. ಆದ್ರೆ ವರ್ಣಭೇದಗಳನ್ನ ಆರಂಭ ಮಾಡಿದಂತ ಸಂದರ್ಭದಲ್ಲಿ ಶೂದ್ರರು ಅಂತ, ಅದು ತುಂಬಾ ಕೆಟ್ಟ ಪದ. ಅದನ್ನ ಅರ್ಥವನ್ನು ನೋಡಿಕೊಂಡ್ರೆ ತುಂಬಾ ಕೆಟ್ಟ ಪದ ಅದು. ಅದನ್ನು ಇವತ್ತುವರೆಗೂ ಬಳಸ್ಕೊಂಡು ಬಂದಂತ ಬ್ರಾಹ್ಮಣ್ಯ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಬ್ರಾಹ್ಮಣ ದ್ವೇಷಿಗಳಲ್ಲ, ಬ್ರಾಹ್ಮಣ್ಯದ ದ್ವೇಷಿಗಳು ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಬ್ರಾಹ್ಮಣ್ಯ ಏನೆಲ್ಲ ಮಾಡ್ತು, ಹೇಗೆಲ್ಲ ಮಾಡ್ತು, ಹೇಗೆ ನಮ್ಮನ್ನ ಇನ್ನು ಉಳಿದಂತ ಮೂರು ಎರಡು ಮತ್ತೊಂದನ್ನ ಹೇಗೆ ತುಳಿತಾ ಬಂತು, ಮೌಢ್ಯ ಎಲ್ಲಿಂದ ಆರಂಭ ಆಯ್ತು ಅನ್ನೋದ್ರ ಬಗ್ಗೆ ಚರ್ಚೆನ ಇವತ್ತು ಆರಂಭ ಮಾಡ್ತಾ ಇದ್ವಿ. ನಮ್ ಜೊತೆಗೆ ಇವತ್ತಿದ್ದಾರೆ ಚನ್ನಪಟ್ಟಣ ತಾಲೂಕಿನ ಬ್ರಾಹ್ಮಣ ಸಂಘದ ಅಧ್ಯಕ್ಷರು, ರಾಮನಗರ ಜಿಲ್ಲೆಯ ಬ್ರಾಹ್ಮಣ ಒಕ್ಕೂಟದ ಅಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂತಹ ರಾಘವೇಂದ್ರ ಮಯ್ಯರವರು. ರಾಘವೇಂದ್ರ ಅವರು ನಮಸ್ಕಾರ.
ನಮಸ್ಕಾರ.
ನಾನು ನೇರವಾಗಿ ನಿಮ್ಗೆ ಪ್ರಶ್ನೆಗಳನ್ನ ಕೇಳ್ತೀನಿ. ವೈಯಕ್ತಿಕ ಅಭಿಪ್ರಾಯಗಳು, ವೈಯಕ್ತಿಕ ನಿಂದನೆಗಳು ಮತ್ತೆ ಬೇರೆ ಯಾವುದನ್ನು ಸಂಬಂಧ ಪಡೆದಿರುವಂತಹ ಉದಾಹರಣೆಗಳು ಸಂಬಂಧ ಬೇಡ. ನೇರವಾಗಿ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳಿದ್ರೆ ಖಂಡಿತವಾಗ್ಲೂ ನಾನು ನಿನ್ನೆ ನಿಮ್ಮ ಹತ್ರ ಮಾತಾಡಿದಂತ ಸಂದರ್ಭದಲ್ಲೂ ದಾಖಲೆಗಳನ್ನ ಇಟ್ಕೊಂಡು ನೀವು ಮಾತಾಡಿ ಅಂತ. ಯಾಕೆ ನಾನು ಸಹ ದಾಖಲೆಗಳು ಇಟ್ಕೊಂಡೇ ಮಾತಾಡ್ತೀನಿ. ಸೊ ಹಾಗಾಗಿ ಮೊದಲನೇದಾಗಿ ಒಂದು ಬಹಳ ಮುಖ್ಯವಾದಂತ ಒಂದು ಪ್ರಶ್ನೆ, ಮನುಷ್ಯರು ಅಂತ ಅಂದ್ಮೇಲೆ ಎಲ್ಲರೂ ಒಂದೇ, ಎಲ್ಲರೂ ಮನುಷ್ಯರೇ.
ಹೌದು.
ಅವನು ಯಾವುದೇ ಜಾತಿ ಧರ್ಮದವನಾಗಿರ್ಲಿ, ಯಾವುದೇ ದೇಶ ವಿದೇಶಗಳಲ್ಲಾಗಿರ್ಲಿ ಮನುಷ್ಯ. ಆದ್ರೆ ಈ ಬ್ರಾಹ್ಮಣರು ಬಂದಂತ ಸಂದರ್ಭದಲ್ಲಿ ದೇವಾಲಯಗಳಿಗೆ ಭೇಟಿ ಕೊಟ್ಟಂತ ಅಥವಾ ಇನ್ನಿತರ ಸಂದರ್ಭಗಳಲ್ಲಿ
ಓಂ ನಮಃ ಶಿವ ನಮಃ ಶಿವಾಯ.
अछूत बालक, ओम नमः शिवाय का जाप एक शूद्र की जुबान से। हे प्रभु, क्षमा करना हमारे कानों को, जिन्होंने इस घोर पाप को सुना। घोर पाप।
ನಮ್ಮನ್ನ ತುಂಬಾನೇ ದೂರದಿಂದ ನೋಡ್ತಾರೆ, ಅಸ್ಪೃಶ್ಯರಿಗಿಂತ ಕಡೆಯಾಗಿ ನೋಡ್ತಾರೆ. ಯಾಕೆ?
ಈಗ ಏನಾಗಿದೆ, ನೀವು ಕೇಳ್ತಾ ಇರೋ ಪ್ರಶ್ನೆ ಇದೆಯಲ್ವಾ, ಅದು ಹಿನ್ನೆಲೆ ನೋಡಿದಾಗ ಹಿಂದಿನ ಕಾಲದಲ್ಲಿ ಅದು ಸರಿ, ನೀವು ಮಾತಾಡ್ತಿರೋದು ಸತ್ಯ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಒಂದು ದೇವಸ್ಥಾನದ ಗರ್ಭಗುಡಿ ಒಳಗೆ ಪೂಜೆ ಮಾಡಬೇಕು ಅಂದ್ರೆ ಒಂದು ಶುಚಿತ್ವ ಇರಬೇಕು ಅನ್ನೋ ಒಂದು ಕಾರಣಕ್ಕಷ್ಟೇ ಅಲ್ಲಿ ಒಳಗೆ ಸೀಮಿತವಾಗಿದ್ದಾರೆ ವಿನ ಯಾರನ್ನೂ ಸೇರಿಸಬಾರ್ದು ಅನ್ನೋದು ಇಲ್ವೇ ಇಲ್ಲ.
ನಾನು ದೇವಾಲಯಗಳದ್ದು ನಾನು ಮಾತಾಡ್ಲೇ ಇಲ್ಲ.
ಹಾ,
ಬ್ರಾಹ್ಮಣರು ಬೇರೆ ಜನಾಂಗದವರನ್ನ ನೋಡಿದಂತ ಸಂದರ್ಭದಲ್ಲಿ ಮಡಿ ಮೈಲಿಗೆ ಅನ್ನೋ ದೃಷ್ಟಿನಲ್ಲಿ ಒಂದು ಮುಟ್ಟಿಸ್ಕೊಳ್ದೇ ಇರುವಂತದ್ದಾಗ್ಲಿ, ಅಥವಾ ಬೇರೆ ಏನೋ ಒಂದು ಪ್ರಸಾದ ಕೊಡ್ಬೇಕಾದ್ರೆ ಹಿಂಗೆ ಹಾಕೋದಾಗ್ಲಿ, ಅಥವಾ ಒಂದು ಸಾಲ ಹಾಕ್ಬೇಕಾದ್ರೆ ಒಂದು ಆಹಾರ ಹಾಕ್ಬೇಕಾದ್ರೆ ಹಿಂಗೆ ಎಸೆಯೋದಾಗ್ಲಿ, ನಾವೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ.
ಹೌದು.
ಯಾಕೆ ಈ ಭೇದ ಭಾವ ಅಂತ, ಮನುಷ್ಯರ ಮನುಷ್ಯರ ನಡುವೆ ಯಾಕೆ ಈ ಭೇದ ಭಾವ ಅಂತ?
ನೀವು ಕೇಳಿರುವಂಥ ಪ್ರಶ್ನೆ ಸಮಂಜಸವಾಗಿದೆ. ನೀವು ಕೇಳ್ತಾ ಇರೋದು ಏನಪ್ಪ ಅಂದ್ರೆ ಬೇರೆಯವ್ರನ್ನ ಮುಟ್ಟಿಸ್ಕೊಳ್ಳಲ್ಲ ಅನ್ನುವಂಥ ಒಂದು ಗಾದೆ ಅಲ್ವಾ? ಹೌದು, ನೀವು ಹೇಳ್ತಾರೆ ಸರಿ, ಒಪ್ಕೊಳ್ತೀವಿ. ಕಾರಣ ಏನಪ್ಪ ಅಂದ್ರೆ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥವ್ರು ಇನ್ನೊಂದು ಮಾಡುವಂಥವ್ರು ಅವ್ರು ಏನಪ್ಪ ಅಂದ್ರೆ ನೇರವಾಗಿ ದೇವರ ಸಂಪರ್ಕದಲ್ಲಿ ಇರ್ತಾರೆ ಮತ್ತು ಅವರ ಒಂದು ಮನಸ್ಸಿನಲ್ಲಿ ಏನು ಇರಬಾರ್ದು, ನಿರ್ಮಾನುಷ್ಯವಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಬೇರೆಯವ್ರನ್ನ ಮುಟ್ಟಿಸ್ಕೊಳ್ತಾ ಇರಲಿಲ್ಲ. ಕಾರಣ ಇಷ್ಟೇನೆ, ಹೊರಗಿಂದ ಬಂದಿರುವಂಥ ಜನ ಎಲ್ಲಿಗೆ ಹೋಗಿ ಬಂದಿರ್ತಾರೋ ಗೊತ್ತಿರಲ್ಲ, ಎಲ್ಲಿ ಹೋಗಿ ಮುಟ್ಕೊಂಡ್ ಬಂದಿರ್ತಾರೋ ಗೊತ್ತಿಲ್ಲ. ಸೊ ಅವ್ರನ್ನ ಮುಟ್ಕೊಂಡಾಗ ಮಡಿ ಆಗ್ತಾರೆ ಅಂದಾಗ ಜನ ನಗಾಡಿದ್ರು, ಏನು ಬ್ರಾಹ್ಮಣರು ಈ ರೀತಿ ಮಡಿವಂತಿಕೆ ಮಾಡ್ತಾರೆ ಅಂತ. ಕೊರೋನಾ ಬಂದ್ಮೇಲೆ ಏನು ಮಾಡಿದ್ರು, ಹೊರಗಿಂದ ಬಂದ್ಮೇಲೆ ಕಾಲು ತೊಳ್ಕೊಬೇಕು ಅಂತ ಹೇಳಿದ್ರು. ಅದನ್ನ ಹೇಳ್ಕೊಟ್ಟವ್ರು ಯಾರು? ನಾವೇ. ಹಂಗಾದ್ರೆ ಕಾಲು ತೊಳ್ಕೊಳೋದು ತಪ್ಪ? ಒಂದು ಮುಟ್ಟಿ ಮಾತಾಡಿಸ್ಬೇಡಿ ಅಂದಾಗ ಯಾಕೆ ಮುಟ್ಟಬಾರ್ದು ಅಂತ ನೀವು ಹೀಗೆ ಕೇಳಿದ್ರಿ. ಈಗ ಕೊರೋನಾ ಬಂದ್ಮೇಲೆ ಏನು ಹೇಳಿದ್ರಿ, ಮುಟ್ಟಬಾರ್ದು, ಕೈಗೆ ಸ್ಯಾನಿಟೈಸರ್ ಹಾಕೊಬೇಕು ಅಂತ ಹೇಳಿದ್ರಿ. ಅಂದ್ರೆ ಹಿಂದೆ ಬ್ರಾಹ್ಮಣರು ಮಾಡಿದ್ದು ಏನಪ್ಪಾ ಅಂದ್ರೆ ಜೀವನ ಒಂದು ರೂಪಿಸುವಂತ ಒಂದು ಕತೆ ಅಷ್ಟೇ ಬಿಟ್ರೆ ಅದನ್ನ ಮೌಢ್ಯತೆ ಅಂತ ತಿಳ್ಕೊಳ್ಳುವಂಗೂ ಇಲ್ಲ, ಮತ್ತೆ ಅದನ್ನ ದಮನ ಮಾಡುವಂತ ರೀತಿನೂ ಅಲ್ವೇ ಅಲ್ಲ.
ಇದು ಹಾರಿಕೆ ಉತ್ತರ. ನಾನು ಈ ಕೊರೋನಾಗೂ ಇದಕ್ಕೂ ಸಂಬಂಧ, ನಾನು ಓವರ್ ಆಲ್ ಒಟ್ಟಾರೆ ಮನುಷ್ಯರ ಮನುಷ್ಯರ ಕೊರೋನಾ ಬಂದಾಗ್ಲೂ ಕಾಲ್ ತೊಳ್ಕೊ ಬಂದಿದ್ದಾಗ್ಲೂ ಮನುಷ್ಯ ಮನುಷ್ಯನ ಅತಿಯಾಗಿ ಏನು ಯಾರು ಮನೆಯಿಂದ ಆಚೆ ಇರ್ತಿಲ್ಲ, ಒಂದೇ ಮನೆಯಲ್ಲಿ ನಾಲ್ಕು ನಾಲ್ಕು ಕುಟುಂಬಗಳು ಇದ್ದಂತ ಸಂದರ್ಭಗಳು ಇದೆ. ಬ್ರಾಹ್ಮಣರು ಮತ್ತೆ ಸಾಮಾನ್ಯರು ಯಾಕೆ ಇವತ್ತಿನವರೆಗೆ ಆಯ್ತು, ಕೊರೋನಾ ಬಂದ್ಮೇಲೆ ಅದು ಕಂಟಿನ್ಯೂ ಆಗ್ಬೇಕಲ್ವ, ಅದಾಗಿಲ್ಲ.
ಆಗಿದೆ ಆಗಿದೆ, ಸುಮಾರಾಗಿದೆ.
ತುಂಬಾ ದೂರ ಯಾಕೆ ನೋಡ್ತಾರೆ?
ನಿದರ್ಶನದೊಂದಿಗೆ ಕೊಡ್ತೀನಿ ಉತ್ತರ. ಕಾರಣ ಇಷ್ಟೇನೆ ನೋಡಿ ಸಮಯ. ಈಗ ಬ್ರಾಹ್ಮಣರು ಬೇರೆಯವ್ರನ್ನ ದೂರ ಇಡಬೇಕು ಅನ್ನೋದಕ್ಕೆ ಒಂದು ಕಾರಣ ಇರಬೇಕು ಅಲ್ವಾ? ಇವತ್ತು ನಾನು ನಿಮಗೆ ಯಾವುದೇ ನೀವು ಅಷ್ಟಮಠಗಳಿಗೆ ಹೋಗಿ ನೀವು ಯಾರಾದರೂ ಜಾತಿ ಕೇಳಿ ಒಳಗೆ ಬಿಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಯಾರು ಬೇಕಾದರೂ ಮುಕ್ತ ಪ್ರವೇಶ ಇದೆ. ನಮ್ಮ ಚನ್ನಪಟ್ಟಣ ರಾಯರ ಮಠ, ಚನ್ನಪಟ್ಟಣ ರಾಮನಗರ ರಾಯರ ಮಠ, ಯಾರನ್ನ ತಾನೇ ಕೇಳಿ ಬಿಡ್ತಿದ್ರಿ? ಯಾರನ್ನ ಬೇಕಾದ್ರೂ ಬರ್ಬೇಕು, ದೇವ್ರು ನಮಸ್ಕಾರ ಮಾಡ್ಬೋದು.
ಎಲ್ಲಿಗೆ ಬರ್ತೀರಿ?
ಎಲ್ಲಿ ತನಕ ಇಲ್ಲಿ ನಾವೇ ಪ್ರತಿಯೊಬ್ಬರು ಎಲ್ಲಿ ತನಕ ಹೋಗ್ತಾರೆ ಅಲ್ಲಿ ತನಕ ಹೋಗ್ತಾರೆ. ಪ್ರತಿಯೊಬ್ಬರು ಎಲ್ಲಿ ತನಕ ಒಂದು ಪರಿಮಿತಿ ಇರ್ತದೋ ಪ್ರತಿಯೊಬ್ಬ ಜನಾಂಗ, ನಾವು ಸಹಿತನೂ, ನಾನು ಸಹಿತ ಈ ಡ್ರೆಸ್ಸಲ್ಲಿ ಹೋದಾಗ ನಾನು ಎಲ್ಲಿ ತನಕ ಹೋಗ್ತೀನಿ ಅಲ್ಲಿ ತನಕ ಪ್ರತಿಯೊಬ್ಬರು ಹೋಗ್ತಾ ಇದ್ದಾರೆ.
ಅಲ್ಲ, ಅದೇ ಪ್ರತಿಯೊಬ್ರು ಅಂದ್ರೆ ಯಾರು? ಏನಕ್ಕೆ ಅದಕ್ಕೆ ಡ್ರೆಸ್ ಕೋಡು ಏನಾದ್ರು ಹೀಗೆ ಇರ್ಬೇಕು ಅನ್ನೋದು
ಡ್ರೆಸ್ ಕೂಡ ಅದೇ ಹೇಳ್ತಿದ್ನಲ್ಲ, ಒಳಗೆ ಪೂಜೆ ಮಾಡಬೇಕಾದ್ರೆ ಅದ್ರದ್ದೇ ಆದ ಒಂದು
ಯಾಕೆ? ನಮಗೂ ಯಾಕೆ ದೇವರ ದರ್ಶನ ಆಗ್ಬಾರ್ದು? ನಾವು ಯಾಕೆ ದೇವರಿಗೆ ನೇರ ಸಂಪರ್ಕ ಆಗ್ಬಾರ್ದು? ಯಾಕೆ ನಿಮ್ ಮಧ್ಯದಲ್ಲಿ ಬೇಕು ಅದಕ್ಕೆ?
ಸರ್, ಭಗವಂತನನ್ನ ನೋಡಬೇಕು ಅನ್ಬೇಕು ಅಂತ ಇಚ್ಛೆ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಶ್ರದ್ಧಾ ಮತ್ತು ಭಕ್ತಿ ಸಮನ್ವತೆ ಇರಬೇಕು.
ಅಂದ್ರೆ ಈಗ ಅಂದ್ರೆ ನಿಮ್ಮಲ್ಲಿ ಮಾತ್ರ ಶ್ರದ್ಧಾ ಭಕ್ತಿ ಇದೆ.
ಅದನ್ನ ತೋರಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ.
ಸೊ ಬ್ರಾಹ್ಮಣರನ್ನ ಹೊರತುಪಡಿಸಿ ಬೇರೆ ಯಾವುದೇ ಜಾತಿ ಜನಾಂಗದಲ್ಲೂ ಶ್ರದ್ಧಾ ಭಕ್ತಿ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಎಲ್ಲ ದೇವಸ್ಥಾನದಲ್ಲಿ ಕಟ್ಟುಪಾಡಿದೆ. ನಮ್ಮನ್ನೇ ಬೇರೆ ದೇವಸ್ಥಾನಕ್ಕೆ ಹೋದ್ರೆ ನಮ್ಮನ್ನು ಒಳಗೆ ಬಿಡಲ್ಲ. ಆಗ ನಾವು ಈ ರೀತಿ ಕೇಳ್ಬೋದಲ್ಲ.
ಕೇಳಿ,
ಚನ್ನಪಟ್ಟಣದಲ್ಲೇ ನಮಗೇನೆ ನಾವು ಫಾರ್ ಎಕ್ಸಾಂಪಲ್ ನೀವು ಮನೆ ನೋಡಿದ್ರಿ, ಮಾರಮ್ಮನ ಜಾತ್ರೆ ಆಯಿತು, ಮಾರಮ್ಮನ ದೇವಸ್ಥಾನ ನಮ್ಗೆ ಯಾಕೆ ಬಿಡಲ್ಲ? ಹಂಗಾದ್ರೆ ನಾವು ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಆ ದೇವಸ್ಥಾನದಲ್ಲಿ ಯಾಕೆ ಬಿಡಲ್ಲ?
ಯಾರು ಬಿಟ್ಟಿಲ್ಲ? ಯಾಕೆ ಕೇಳಿಲ್ಲ ನೀವು?
ಕಾರಣ ಇಷ್ಟೇನೆ, ಈ ಹಿಂದೆ ಒಂದು ಸಮತೋಲನ ಇರೋಕ್ಕೋಸ್ಕರ ಒಂದು ಹಿಂದೂ ಸಂಪ್ರದಾಯಗಳು ಮತ್ತು ನಡ್ಕೊಂಡು ಬಂದಿರುವಂಥ ಜೀವನ ಶೈಲಿ ಇವೆಲ್ಲ ಏನಾಗಿದೆ, ಪ್ರತಿಯೊಬ್ಬರಿಗೂ ತನ್ನದೇ ಆದ ಒಂದು ಆದ್ಯತೆ ಕೊಡಬೇಕು ಅನ್ನೋಕ್ಕೋಸ್ಕರ ವರ್ಣಾಶ್ರಮವನ್ನು ನೀವು ನೋಡ್ತಾ ಇದ್ದೀರಿ. ಹಿಂದೆ ನಾಲ್ಕು ವಿಧ ವರ್ಣಗಳಿದ್ದಾವೆ. ಆ ನಾಲ್ಕು ವಿಧ ವರ್ಣಗಳೇನಾಗಿದೆ, ಅದು ವರ್ಣಗಳು ಭೇದ ಮಾಡೋದು ಖಂಡಿತವಾಗ್ಲೂ ಅಲ್ಲ, ಅದು ಜೀವನ ನಿರ್ಮಾಣ ಮಾಡುವಂಥ ಒಂದು ಸೋಪಾನಗಳು. ಅವತ್ತಿನ ಕಾಲಕ್ಕೆ ಒಂದು ಸಮಾಜದ ಪರಿಕಲ್ಪನೆಯಿಂದ ಮಾಡಿರುವಂಥ ವಿಷಯ.
ನೀವು ಮೂರು ಪದಗಳನ್ನ ಉಲ್ಲೇಖ ಮಾಡ್ತೀರಿ, ವರ್ಣ, ಅಷ್ಟಮಠ ಎರಡನ್ನು ಉಲ್ಲೇಖ ಮಾಡ್ತೀರಿ. ಅದ್ರ ಜೊತೆಗೆ ನೀವು ಬೇರೆ ದೇವಸ್ಥಾನಗಳು ಬಿಡಲ್ಲ ಅಂತಾನೆ ಹೇಳ್ತೀರಿ. ಅಷ್ಟಮಠಗಳಿಗೆ ಬರ್ತೀನಿ ನಾನು ಮೊದಲು. ಅಷ್ಟಮಠದ ಸ್ವಾಮೀಜಿಗಳು ಈ ಹಿಂದೆ ಇದ್ದಂತ ಪೇಜಾವರ ಶ್ರೀಗಳು ಸಹ ಓಪನ್ ಆಗಿ ಹೇಳ್ತಾರೆ, ಬ್ರಾಹ್ಮಣರಿಗೂ ಹಿಂದುತ್ವಕ್ಕೂ ಸಂಬಂಧ ಇಲ್ಲ ಅಂತ. ನೀವು ಹಿಂದುತ್ವ ಈಗ ಮಾತಾಡ್ತೀರಿ.
ಹೌದು.
ಇವತ್ತಿನ ವಾತಾವರಣದಲ್ಲಿ ಬ್ರಾಹ್ಮಣರು ಕೂಡ ಗುಟ್ಟು ಗುಟ್ಟಾಗಿ, ಕೆಲವರು ಬಹಿರಂಗವಾಗಿ ಮದ್ಯ ಮಾಂಸವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಪೀಠಾಧಿಪತಿಗಳು ಸಂಬಂಧ ಇಲ್ಲ, ಎರಡು ಬೇಕು.
ಬ್ರಾಹ್ಮಣ್ಯಕ್ಕೂ ಹಿಂದುತ್ವಕ್ಕೂ ಸಂಬಂಧ ಇದೆಯಾ?
ಒಂದು ಬ್ರಾಹ್ಮಣ್ಯ, ಅದು ಬ್ರಾಹ್ಮಣರಿಗೆ ಮಾತ್ರ ಸೀಮಿತ. ಹಿಂದುತ್ವ ಎಲ್ಲರಿಗೂ ಸಂಬಂಧಪಟ್ಟ.
ಸೊ ನೀವು ಹಿಂದೂಗಳಂತ ನೀವು ಒಪ್ಕೊಳ್ಳೋದೇ ಇಲ್ಲ. ಇದೇ ಸ್ವಾಮೀಜಿ ನಿಮ್ಮ ಅಷ್ಟಮಠದ ಪೇಜಾವರ ಶ್ರೀ ಸ್ವಾಮಿಗಳನ್ನೇ ಹೇಳ್ತಾರೆ ದಿವಂಗತ. ಅದಾದ್ಮೇಲೆ ಈಗಿರುವಂತ ಪೇಜಾವರ ಶ್ರೀಗಳು ಹೇಳ್ತಾರೆ ಏನಂತ, ಅವ್ರದೇ ಆದಂತ ಒಂದು ಬ್ರಾಹ್ಮಣ ಇದೆ, ಬ್ರಾಹ್ಮಣ್ಯ ಇದೆ ನಮ್ದು, ಬೇರೆ ಬ್ರಾಹ್ಮಣರ ಮನೆಗೂ ನೀವು ಯಾಕೆ ಹೋಗ್ತೀರಿ ಅಂತ ಹೇಳಿ ಒಂದು ದೊಡ್ಡ viral ಆಯ್ತು ವಿಡಿಯೋ, ತಾವು ಗಮನಿಸಿರ್ಬೋದು. ಸೊ ಅಂದ್ರೆ ನಿಮ್ಮಲ್ಲಿ ಎಷ್ಟು ಪಂಗಡ ಇದೆ, ಯಾಕೆ ಈ ರೀತಿ ವಿಂಗಡಣೆ?
ಅದು ಏನಾಗದೆ ಅಂದರೆ ನೋಡಿ, ಜಾತಿ ಅನ್ನುವುದು ಪ್ರತಿಯೊಂದು ಜಾತಿ ವ್ಯವಸ್ಥೆಯಲ್ಲೂ ಕೌಲು ಹೊಡ್ಕೊಂಡು ನೂರಾರು ಬರ್ತದೆ. ನಮ್ಮ ಬ್ರಾಹ್ಮಣ ಜನಾಂಗದಲ್ಲೂ 44 ಇದೆ.
ಮೊದಲನೇ ಪಂಕ್ತಿಗೆ ಬಂದಾಗ ಬ್ರಾಹ್ಮಣರಲ್ಲಿ ವೈಷ್ಣವರು, ಸ್ಮಾರ್ತರು ಮತ್ತು ಶ್ರೀ ವೈಷ್ಣವರು, ಆಯ್ತಾ? ಇಲ್ಲಿಂದ ಮುಂದಕ್ಕೆ ಬಂದಾಗ ಉಳ್ಚು ಕಮ್ಮಿ, ಬೊಬ್ಬರು ಕಮ್ಮಿ, ಆ ಪ್ರದೇಶ ಅನುಗುಣವಾಗಿ ಅಲ್ಲಿರುವಂಥ ಬ್ರಾಹ್ಮಣರು ಒಂದು ಕಟ್ಟುಪಾಡುಗಳನ್ನ ಇಟ್ಕೊಂಡು 44 ಜಾತಿಗಳು ಇದರೊಳಗಿದ್ದಾವೆ.
ಅಂದ್ರೆ ಈ 44 ಜಾತಿನೂ ಬೇರೆ ಬೇರೆನೆ, ಅಂದ್ರೆ ನಿಮ್ಮಲ್ಲೇ ಒಂದು ಒಗ್ಗಟ್ಟಿಲ್ಲ ಅಂತ ಆಯ್ತು ಅಲ್ಲಿಗೆ.
ಅಲ್ಲ, ಪ್ರತಿ ಇದರಲ್ಲೂ ಹಾಗೆ ಇದೆ. ಪ್ರತಿ ಒಂದು
ಅಲ್ಲ, ಅಂದ್ರೆ ಆರಂಭ ಮಾಡಿದ್ರೆ ವರ್ಣಾಶ್ರಮ ಆರಂಭ ಮಾಡಿದ್ರೆ ನೀವಾಗಿರೋದ್ರಿಂದ ಸೊ ನಮ್ಮಲ್ಲೂ ಸಹ ಅದನ್ನೇ ಬಿತ್ತಿದ್ರಿ ನೀವು.
ಅಲ್ಲ, ಇದು ಸಂವಿಧಾನ ಆದ್ಮೇಲೆ ಚೇಂಜ್ ಆಗಿರೋದು ನೋಡಿ. ಸಂವಿಧಾನಕ್ಕೆ ಮುಂಚೆ ಜೀವನನೇ ಬೇರೆ. ನೀವೀಗ ಮಾತಾಡ್ತಾ ಯಾವುದೋ ಮನುಸ್ಮೃತಿ ಬಗ್ಗೆ ಹೇಳಿದ್ರಲ್ವಾ, ಮನುಸ್ಮೃತಿ ಹುಟ್ಟಾಕಿದ್ರ ಮೇಲೆ 4 ವೇದಗಳು ಬಂದಿದ್ದಾವೆ. ವೇದಗಳು ಬಂದಾದ್ರ ಮೇಲೆ ಏನಾಗಿದೆ, ಉಪನಿಷತ್ತುಗಳು ಬಂದಿದೆ. ಉಪನಿಷತ್ತುಗಳು ಬಂದಾದ್ರ ಮೇಲೆ ಭಾಷ್ಯಗಳು ಬಂದಿದೆ.
ವೇದಗಳ ಬಗ್ಗೆ
ಭಾಷ್ಯಗಳು ಬಂದಾದ್ರ ಮೇಲೇನೂ ಸಹಿತನೂ ನಮ್ಮ ಸಂವಿಧಾನ ಬಂದಿದೆ. ಆದರೆ ಸಂವಿಧಾನ ಏನು ಹೇಳುತ್ತೆ ಅಂದರೆ, ಭಾಷ್ಯಗಳು ಮತ್ತು ಯಾವುದನ್ನು ತಗೊಂಡು ನಾವು ಸಂವಿಧಾನ ಮಾಡೋಕ್ಕೆ ಸಾಧ್ಯವಿಲ್ಲ. ತಿಳ್ಕೊಳ್ಳಿ, ಸಂವಿಧಾನನೇ ಬೇರೆ, ನಮ್ಮ ಜೀವನ ಶೈಲಿನೇ ಬೇರೆ, ಮತ್ತು ಧರ್ಮಗಳೇ ಬೇರೆ.
ಅಂದ್ರೆ ಸಂವಿಧಾನಕ್ಕೂ ಈ ಧರ್ಮಕ್ಕೂ ಸಂಬಂಧವಿಲ್ಲ ಅಂತೀರಾ?
ಧರ್ಮ ಆಚರಣೆ ನಮ್ಮದು, ಅಂದ್ರೆ ನನಗೆ ಸಂಬಂಧಪಟ್ಟ ವಿಷಯ.
ಅಂದ್ರೆ ಸಂವಿಧಾನಕ್ಕೆ ಅದು ಒಳಪಡಲ್ವಾ?
ಈಗ ನಾವು ಹೇಳ್ತೀವಿ ಸಂವಿಧಾನ ಏನು ಹೇಳುತ್ತೆ, ಪ್ರತಿಯೊಬ್ಬರಿಗೂ ಜೀವನ ಮಾಡೋಕ್ಕೆ ಅಂತ ಇರುತ್ತೆ ಅಲ್ವಾ?
ಅಲ್ಲ ಅಲ್ಲ, ಸಂವಿಧಾನ ಜನರಲ್ ಅಂತಲ್ಲ, ಸಂವಿಧಾನಕ್ಕೆ ಆಚರಣೆ ಒಳಪಟ್ಟಿಲ್ವಾ?
ನಾನು ಜನರಲ್ ಆಗಿ ಮಾತಾಡ್ತೀನಿ.
ಧರ್ಮ ಆಚರಣೆ ಒಳಪಟ್ಟಿಲ್ವಾ?
ಆಚರಣೆ ಹೇರಿದ್ರೆ ಅದು ನಿಮಗೆ ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ
ನಾವ್ ಇದುವರೆಗೂ ಹೇರಿಕೆ ಮಾಡ್ಕೊ ಬಂದಿದ್ದೆ ಅದಲ್ವಾ ನೀವೆಲ್ದುವೆ?
ಇಲ್ಲ ಇಲ್ಲ. ಈಗ ಹೇಳ್ತೀನಿ ಕೇಳಿ, ಈ ಹಿಂದೆ ಒಂದು ಕೈನಲ್ಲಿ ಬ್ರೆಡ್ಡು, ಇನ್ನೊಂದು ಕೈನಲ್ಲಿ ಬೈಬಲ್ ಹಿಡ್ಕೊಂಡ್ ಬಂದವ್ರು ಯಾರು?
ಹೇರಿಕೆ ಹೀಗೆ ಇರ್ಬೇಕು ಅಂತ
ಅವ್ರಿಗೆ ಯಾವ ಶಿಕ್ಷೆ ಆಯಿತು? ನಾವು ಹೇಳ್ತಿದ್ ಕೇಳಿ, ಇತಿಹಾಸ ಹೇಳುತ್ತೆ, ಒಂದು ಕೈನಲ್ಲಿ ಬ್ರೆಡ್, ಒಂದು ಕೈನಲ್ಲಿ ಬೈಬಲ್ ಹಿಡ್ಕೊಂಡ್ ಬಂದಿದ್ದಾರೆ.
ಅಲ್ಲ, ನೀವು ಅದೇ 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 ಅದೇ
ಅದೇನಾಗಿದೆ, ಹಿಂದುತ್ವವನ್ನ ಒಂದು ಕನ್ವರ್ಟ್ ಮಾಡುವಂತ ಕೆಲಸ ಮಾಡಿದ್ದಾರೆ.
ಅದೇ ಬ್ರೆಡ್ ಬೈಬಲ್ ಇಟ್ಕೊಂಡ್ ಬಂದು ಇತಿಹಾಸ ಇದೆ ಅಂತ ಹೇಳ್ತೀರಲ್ಲ, ಅದೇ ಇತಿಹಾಸದಲ್ಲಿ ಆರ್ಯರು ಸಹ, ಅಂದ್ರೆ ಈ ಬ್ರಾಹ್ಮಣರು ಸಹ ಯುರೇಷಿಯಾದಿಂದ ಬಂದಂತವ್ರು ಅಂತ ದಾಖಲೆಗಳಿದೆ.
ಸೊ ಅವ್ರಿಗೇನ್ ಶಿಕ್ಷೆ ಆಯ್ತು ಸಂವಿಧಾನದಲ್ಲಿ?
ಅಂದ್ರೆ ನೀವು ಹೊರಗಡೆಯವರೇ ಅಲ್ವಾ?
ಇಲ್ಲ ಇಲ್ಲ, ಅದು ಎಲ್ಲ ಉಲ್ಲೇಖ, ನೀವು ಹೇಳ್ತಾ ಇರೋದು ಉಲ್ಲೇಖ ಇರ್ಬೋದು.
I am also Indians ಅಂತ ನಾವೇನ್ ಹೇಳ್ತೀವಿ, ನಾವು ಭಾರತೀಯರು ಅಂತ ಇವತ್ತಿಗಷ್ಟೇನೆ, ನಾವೆಲ್ಲರೂ ಇಂಡಿಯನ್ಸ್ ಅಂತ ನಾವ್ ಹೇಳ್ತೀವಿ.
ಆದ್ರೆ ನೋಡಿ,
ಆದ್ರೆ ನೀವೇನು ಬೈಬಲ್ ಬ್ರೆಡ್ ಅಂತ ಹೇಳಿದ್ರು, ಆದ್ರೆ ಹಿಂದೆ ಬಂದಂತವ್ರು ಆರ್ಯರು, I mean ಬ್ರಾಹ್ಮಣರು, ಯುರೇಷಿಯಾದಿಂದ ಬಂದಂತವ್ರು. ಇಲ್ಲಿರುವ ಯಾವುದೇ ಭಾಷೆಗಳು ಸಹ ನಿಮ್ದಲ್ಲ. ನೀವು ಬಂದಂತದ್ದು ಕೇವಲ ಗಂಡಸರು ಮತ್ತೆ ಹಸು ಎರಡೇ. ಇವತ್ತು ಎರಡಕ್ಕೂ ಪ್ರಾಮುಖ್ಯತೆಯನ್ನು ಪಡ್ಕೊಂಡ್ರೆ ನಮ್ಮಲ್ಲಿರುವಂತ ಮಹಿಳೆಯರನ್ನ ಆ ಸಂದರ್ಭಕ್ಕೆ ಮದುವೆ ಆದಂತ ನೀವು ಆರ್ಯರು, ಅವರನ್ನು ಸಹ ನಿಮ್ಮ ಮನೆಯಲ್ಲೇ ಒಂದು ಕುಬ್ಜವಾಗಿಟ್ರಿ ಮಹಿಳೆಯರನ್ನ, ಯಾಕಂದ್ರೆ ಅವರು ಮೂಲ ಇಂಡಿಯನ್ಸ್. ಇದನ್ನು ಇತಿಹಾಸನೇ ಹೇಳುತ್ತೆ. ಇದ್ರ ಬಗ್ಗೆ ಗಮನ ಇದೆ ನಿಮ್ಗೆ? ಓದಿದ್ದೀರಾ?
ಇಲ್ಲ ನೋಡಿ, ಈ ಹೆಣ್ಣು ಮಕ್ಕಳನ್ನ ಪೂಜೆ ಮಾಡುವಂತ ಭಾವನೆ ಸಮಾಜಕ್ಕೆ ಹೇಳ್ಕೊಟ್ಟಿರುವವರೇ ಬ್ರಾಹ್ಮಣರು.
ಇತಿಹಾಸ ತಿಳ್ಕೊಂಡಿದ್ದೀರಾ?
ನೀವು ಹೇಳ್ತಾ ಇರೋದು ಅಲ್ಲೇನಿರ್ಬೋದು, ಬಟ್ ಇವತ್ತಿಲ್ಲ ನೋಡಿ.
ಹಾ ಹಾ ಹಾ.
ಒಂದ್ ಸರ್, ಒಂದ್
ಇನ್ನೊಬ್ಬರ ಮೇಲೆ ಆರೋಪ ಮಾಡಿದಾಗ ತಮ್ಮ ಆರೋಪಕ್ಕೆ ಏನಾದ್ರು ಆಧಾರ ಇರಬೇಕು, ನಿರಾಧಾರವಾಗಿ ಸುಮ್ಮನೆ ಮಾತಾಡೋದಲ್ಲ.
ಹೌದು ಹಾ, ನೀವು ಹೇಳ್ತಾ ಇರೋದು, ನೀವು ಹೇಳಿದ್ರಲ್ಲ ಸ್ವಾಮಿ, ಆರ್ಯರು ಅಲ್ಲಿಂದ ಬಂದಿದ್ರು ಅಂತ.
ನಾನು ಕೊಡ್ತೀನಿ, ನಾನು ಸಂಬಂಧಪಟ್ಟಂತ ದಾಖಲೆಗಳನ್ನ ನೀವು ಯಾವಾಗ ಕೇಳಿದ್ರು ನಾನು ಕೊಡ್ತೀನಿ, ಅಥವಾ ನಮ್ಮ ಸ್ನೇಹಿತರು ನಮ್ಮವರು ನಮ್ಗೆ ಗೊತ್ತಿರುವಂತವ್ರು ಕೊಡ್ತಾರೆ.
ಹೌದೌದು, ಅಲ್ಲ,
ಬೇರೆಯವ್ರ ಬಗ್ಗೆ ಆರೋಪ ಮಾಡಿದ್ರೆ ಖಂಡಿತವಾಗ್ಲೂ ಒಪ್ಕೊಳ್ಳಿ. ಬೈಬಲ್ ಬ್ರೆಡ್ ನಡ್ಕೊಂಡು ಕ್ರಿಶ್ಚಿಯಾನಿಟಿ ಅವ್ರು ಬಂದ್ರು, ಇವತ್ತು ಏನೆಲ್ಲ ಮಾಡೋರು ಅವ್ರಿಗೆ ಏನ್ ಶಿಕ್ಷೆ ಆಗಿದೆ ಅಂತ ನೀವು ಕೇಳಿದ್ರಿ.
ಹೌದು.
ಸೊ ಅದೇ ಹಿಂದಕ್ಕೆ ಹೋದ್ರೆ ನೀವು ಸಹ ಯುರೇಷಿಯಾದಿಂದ ಬಂದಂತವ್ರು ಅಂತೇಳಿ ಉಲ್ಲೇಖ ಇದೆ.
ಸೊ ಅದಕ್ಕೆ ಏನ್ ಹೇಳ್ತೀರಿ ನೀವು?
ಇಲ್ಲ, ನಾವು ಕಂಡಂಗೆ ನೋಡಿ ಸ್ವಾಮಿ, ಯಾವುದೇ ಒಂದು ವಿಚಾರ ನಾವು ಓದಿರುವಂಥ ಯಾವುದೇ ಇದರಲ್ಲಿ ಬ್ರಾಹ್ಮಣರು ಬೇರೆ ದೇಶದಿಂದ ಬಂದಿದ್ದಾರೆ ಅಂತ ಇಲ್ವೇ ಇಲ್ಲ.
ಕಂಡಾಗ
ನೀವು ಇವತ್ತಿಗೂ ಬೇಕಾದ್ರೆ ಯಾವ್ದಾದ್ರು ಓದಿ, ಆ ಒಂದು ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದನು ಅಂತ ಹೇಳ್ತಾರೆ ಬಿಟ್ರೆ ಶ್ರೀಮಂತ ಬ್ರಾಹ್ಮಣನಿದ್ದಾನೆ ಅಂತ ಎಲ್ಲೂ ಹೇಳಲೇ ಇಲ್ಲ.
ನೋಡಿ, ಅದೇ
ಯಾಕೆಂದ್ರೆ ಆ ಬಡ, ಇದು ಹೇಳ್ಬಿಡ್ತೀನಿ, ಇದಕ್ಕೆಲ್ಲ ಮೂಲ ಕಾರಣ ಹೇಳ್ತೀನಿ. ಈ ಹಿಂದೆ ಈ ಬ್ರಿಟಿಷ್ ಸರ್ಕಾರ ನಮ್ಮ ದೇಶದಲ್ಲಿ ನಮ್ಮ ಏನು ಸನಾತನ ಹಿಂದೂ ಧರ್ಮ, ನಮ್ಮ ಒಂದು ವಿಚಾರಗಳ ಇದನ್ನೆಲ್ಲನ್ನು ಹಾಳು ಮಾಡಬೇಕು ಅಂತ ಬಂದಿದ್ದಾರೆ. ಅವತ್ತಿನ ದಿನ ಅವನೇನು ಮಾಡೋಕ್ಕಾಗ್ಲೇ ಇಲ್ಲ. ಮೇಲಿಂದ ಮತ್ತೆ ಪ್ರೆಷರ್ ತಂದಿದ್ದಾರೆ, ಯಾಕಪ್ಪ ನೀನು ಹೋಗಿ ಇನ್ನೂ ನಾಶ ಮಾಡಿಲ್ವಲ್ಲ ಅಂತ ಕೇಳಿದಾಗ ಅವನು ಕೊಟ್ಟಿರುವಂಥ ಉತ್ತರ ಒಂದೇನೆ ನೋಡಿ, ಅಲ್ಲಿ ಹಿಂದೂಗಳನ್ನೆಲ್ಲ ಹಾಳು ಮಾಡಬೇಕು, ಅವ್ರ ಭಾವನೆಗಳನ್ನೆಲ್ಲ ಚೇಂಜ್ ಮಾಡಬೇಕು, ಅವರನ್ನು ದಮನ ಮಾಡಬೇಕು ಅಂದರೆ ಬ್ರಾಹ್ಮಣರನ್ನ ದಮನ ಮಾಡಬೇಕು ಅಂತ ಅವನು ಹೋಗಿ ಒಂದು ರಿಪೋರ್ಟ್ ಕೊಡ್ತಾನೆ. ಅವತ್ತು ಗುರುಕುಲದ ಮೇಲೆ ಮೊದಲನೇ ಏಟು ಬೀಳುತ್ತೆ. ಯಾರು ಗುರುಕುಲ ನಡೆಸ್ತಾರೋರು ಯಾರವಾಗ?
ಇದೆಯಾ?
ಬ್ರಾಹ್ಮಣರು.
ಅದಕ್ಕೆ ಏನಾದ್ರು ಇದೆಯಾ?
ಯಾಕಿಲ್ಲ? ಮೆಕಾಲಿ ತೆಗೆದು ನೋಡಿ ಇದೆಯಲ್ಲ, ಅದಿದೆ ಮೆಕಾಲಿ ಶಿಕ್ಷಣ ಆಮೇಲೆ ಬಂತದ್ದು. ಗುರುಕುಲನ ನಾಶ ಮಾಡಿದ್ರು. ಯಾಕೆ ಹೇಳಿ? ಬ್ರಾಹ್ಮಣರ ನಡೆಸ್ತಾ ಇರುವಂತ ಶಿಕ್ಷಣಗಳನ್ನ ನಾಶಪಡಿಸಿದ್ರೆ ಹಿಂದುತ್ವ ನಾಶ ಆಗುತ್ತೆ ಅಂತ. ಆದ್ರೆ ಹಿಂದುತ್ವ ನಾಶ ಆಯ್ತಾ?
ಈಗ ನಾನು ಅಲ್ಲಿಗೆ ವಾಪಸ್ ಬರ್ತೀನಿ.
ಖಂಡಿತವಾಗ್ಲೂ ಆಗಿಲ್ಲ.
ಅದನ್ನೇ ನಾನು ಅಷ್ಟೊತ್ತಿಂದ ಕೇಳ್ತಾ ಇದ್ದೀನಿ, ನೀವು ಹಾರಕೆ ಉತ್ತರ ಕೊಡಬೇಡಿ. ಆಲ್ರೆಡಿ ಅಷ್ಟಮಠಗಳ ಬಗ್ಗೆ ಹೇಳಿದ್ದೀನಿ. ಯಾಕೆ ಹಿಂದುತ್ವವನ್ನ ಬೇರೆಯವ್ರ ಮೇಲೆ ಹೇರಿ ನೀವು ಹಿಂದೂಗಳಲ್ಲ ಅಂತ ಹೇಳಲ್ಲ, ನಾವು ಹಿಂದೂಗಳಲ್ಲ ಅಂತ ಹೇಳ್ತೀರಿ ನೀವು.
ಇಲ್ಲ, ನಾವೆಲ್ಲ ಹಿಂದೂಗಳೇ ಸ್ವಾಮಿ. ಯಾರು ಬ್ರಾಹ್ಮಣರು ಸಹಿತ ಹಿಂದೂಗಳೇ. ಆಯ್ತು, ಅವ್ರು ಹೇಳಿದ್ರ ಅಂತಿದ್ರಲ್ಲ, ಅವ್ರು ಹೇಳಿದಕ್ಕೆ ಅರ್ಥ ಬೇರೆ ಇರ್ಬೋದು, ಕಾರಣ ಇಷ್ಟೇನೆ ನೋಡಿ. ನೀವು ಮನುಷ್ಯರೇ, ನಾನು ಮನುಷ್ಯರೇ.
ನಾವು ಅದನ್ನ ಆರಂಭದಲ್ಲಿ ಹೇಳಿದ್ವಿ, ಯಾರು ಒಪ್ಕೊಳ್ಳೇ ಇಲ್ಲ ನೀವು.
ಅಲ್ಲ, ಕೇಳಿ, ನೀವು ಮನುಷ್ಯರೇ, ನಾವು ಮನುಷ್ಯರೇ. ಇನ್ನು ನೀವು ಜರ್ನಲಿಸಂ ಮಾಡಿರ್ಬೋದು, ನಾವು ವೇದ ಓದಿರ್ಬೋದು, ಆದ್ರೆ ಇಬ್ರು ಮನುಷ್ಯರೇ. ಆದ್ರೆ ಏನಾಗುತ್ತೆ, ನಿಮ್ಮ ಮನೆಗೆ ಬಂದಾಗ ನಾವೇನ್ ಕೇಳ್ತೀವಿ ಅಲ್ಲಿ, gorashree ಅವರೇ ನಿಮ್ಮ ಮನೆ ಎಲ್ಲಿದೆ ಅಂತ ಕೇಳ್ಬೋದು. ನೀವು ಚನ್ನಪಟ್ಟಣ ಅಂತೀರ, ಆಮೇಲೆ ಭೈರಪಟ್ಟಣ, ಆಮೇಲೆ ಗಲ್ಲಿ. ಈ ರೀತಿ ಹಿಂದುತ್ವ ಅನ್ನೋದು ಪ್ರತಿಯೊಬ್ಬರು, ಅದರಲ್ಲಿ ಬ್ರಾಹ್ಮಣಿಕೆ ಬೇರೆ, ಆಚಾರ ಬೇರೆ. ತಿಳ್ಕೊಳ್ಳಿ, ಹಿಂದುತ್ವ ಬೇರೆ, ಬ್ರಾಹ್ಮಣ ಬೇರೆ, ಹಿಂಗೆ
ನೋಡಿ, ನೀವು ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಏನಾದ್ರು ಹೆಚ್ಚು ಮಾತಾಡಿದ್ರೆ ಅಥವಾ ದಾರ್ಷ್ಟ್ಯವಾಗಿ ಜಾಸ್ತಿ ಮಾತಾಡಿದ್ರೆ ಉತ್ತರ ಆಗುತ್ತೆ ಅಂತ ನೀವು ತಪ್ಪು ತಿಳ್ಕೊಂಡಿದ್ದೀರಿ.
ಇಲ್ಲ.
ನಾನು ಮೊದಲೇ ಹೇಳಿದ್ದೀನಿ ನಿಮ್ಗೆ. ಸೊ ಸ್ಪಷ್ಟವಾಗಿ ಅಷ್ಟೇ ಉತ್ತರ ಕೊಡಿ. ನಾನು ಮತ್ತೆ ಯಾಕಂದ್ರೆ ಇನ್ನೂ ಒಂದೇ ಪ್ರಶ್ನೆ ಇದ್ದೀವಿ. ನನ್ನ ಪ್ರಶ್ನೆಗಳು ಸುಮಾರು 20ಕ್ಕೂ ಹೆಚ್ಚಿದೆ. 20ಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ನಾವು ತಗೊಂಡೋದ್ರೆ ಖಂಡಿತವಾಗ್ಲೂ ಇವತ್ತು ಮುಗಿಯಲ್ಲ. ಆದ್ರೂ ನಿಮ್ಗೆ ಸಂಬಂಧಪಟ್ಟಂತ ನಿಮಗೆ ಕೊಟ್ಟಂತ ಉತ್ತರಕ್ಕೆ ನಾನು ಪ್ರಶ್ನೆಗಳನ್ನ ಕೇಳ್ತೀನಿ. ನೀವೇ ಇವತ್ತೇ ನಿಮ್ಮ ಕರೆ ಮೂಲಕ, ನಿಮ್ದ ಒಂದು ಫೋನ್ ಕರೆ ಮೂಲಕ ನಿಮ್ಮ ಅಷ್ಟಮಠಗಳನ್ನ ಇರ್ಬೋದು ಅಥವಾ ನಿಮ್ಮ ರಾಜ್ಯ ಮಟ್ಟದ ಏನು ವೇದ ಉಪನಿಷತ್ತನ್ನ ಓದ್ಕೊಂಡಿರುವಂತ ಬ್ರಾಹ್ಮಣರು ಇರ್ಬೋದು, ನಾವು ಹಿಂದೂಗಳ ಅಂತ ಕೇಳಿ ಕರೆ ಮಾಡಿ ಕ್ಯಾಮ್ರಾ ಆನಲ್ಲಿರುತ್ತೆ. ಅವ್ರು ಒಪ್ಕೊಂಡ್ರೆ, not only Mayya, Raghavendra Mayya ಒಪ್ಕೊಳ್ಳೋದಿಲ್ಲ camera ಮುಂದೆ ನಿಂತ್ಕೊಂಡು ನಾನು ಹಿಂದೂ ಅಂತ ಹೇಳಿ, ಎಲ್ಲಾ ಬ್ರಾಹ್ಮಣರು ಒಪ್ಕೋತಾರ, ಅದಕ್ಕೊಂದು ಕೊಡಿ. ಆಗ ನಾವು ಖಂಡಿತವಾಗ್ಲೂ
ಇವತ್ತಿನ ಪರಿಸ್ಥಿತಿಯಲ್ಲಿ ಒಪ್ಕೊಳ್ತಾರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಖಂಡಿತವಾಗ್ಲೂ ಒಪ್ಕೊಳ್ತಾರೆ ಸರ್.
ಅದು ಇದುವರೆಗೂ ಒಪ್ಕೊಂಡಿಲ್ಲ, ಇದುವರೆಗೂ ಒಪ್ಕೊಂಡಿಲ್ಲ.
ನಾನು ಹಿಂದಿದ್ದು ಮಾತಾಡೋಕ್ಕಾಗಲ್ಲ, ಯಾಕೆ ಹೇಳಿ? ನೀವು ಇವತ್ತು ಪ್ರಶ್ನೆ ಮಾಡಿದ್ರೆ ಇವತ್ತಿಗೆ ನಾನು ಒಪ್ಪಿಸ್ಬೋದು. ನೀವೀಗೇನು ಹೇಳಿದ್ರೆ ಕರೆ ಮಾಡಿ ಅಂದ್ರೆ ಇವತ್ತು ಒಪ್ಪಿಸ್ತೀವಿ, ಗ್ಯಾರಂಟಿ
ಸರಿ, ಆಯ್ತು, ಕರೆ ಮಾಡ್ತೀರಾ ಅಥವಾ ನಮ್ಗೆ ಏನಾದ್ರು ಡೀಟೇಲ್ಸ್ ಕೊಡ್ತೀರಾ? ಯಾವಾಗ ಕೊಡ್ತೀರಾ?
ಕೊಡ್ತೀನಿ, ಖಂಡಿತವಾಗ್ಲು, ಖಂಡಿತವಾಗ್ಲು
ಅದಾದ್ಮೇಲೆ ಟೆಲಿಕಾಸ್ಟ್ ಮಾಡ್ತೀವಿ ನಾವು. ನಾವೆಲ್ಲರೂ ಹಿಂದೂಗಳು ಅಂತ ಹೇಳಿ ನಿಮ್ದು ಏನು ಬ್ರಾಹ್ಮಣ ಮಹಾಸಭಾ ಇದೆ, ರಾಜ್ಯ ಮಟ್ಟದ್ದು, ರಾಷ್ಟ್ರ ಮಟ್ಟದ್ದು, ಮತ್ತೆ ಪುತ್ತಿಗೆನಲ್ಲಿರುವಂತದ್ದು, ಮತ್ತೆ ಶೃಂಗೇರಿನಲ್ಲಿರುವಂತದ್ದು, ಮತ್ತೆ ಅಷ್ಟಮಠಗಳದ್ದೇನೆಲ್ಲ ಇದೆ, ಅವರೆಲ್ಲರೂ ಬ್ರಾಹ್ಮಣರು ಅಂತ ನಾವೇನಿದ್ದೀವೋ, ಈ ಭಾರತೀಯರು ಅಂತ ನಾವೇನಿದ್ದೀವೋ, ಭಾರತೀಯರೆಲ್ಲರೂ ಹಿಂದೂಗಳೇ, ನಾವು ಸಹ ಹಿಂದೂಗಳೇ ಅಂತ ನೀವೊಂದು ಒಕ್ಕಣೆಯನ್ನ ಕೊಟ್ರೆ ನಾವು ಅದನ್ನ ಸೇರಿಸಿ ನಾವು ಟೆಲಿಕಾಸ್ಟ್ ಮಾಡ್ತೀವಿ.
ಖಂಡಿತವಾಗ್ಲೂ ಕೊಡಿಸ್ತೀನಿ.